Hi guys, welcome back to my YouTube channel.
Lights, camera, action.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದೇನಪ್ಪ ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ಕೊಂಡಿದ್ದೀರಾ? ಇದು ಬೆಳಗಿನ ಜಾವ 4 ಗಂಟೆ ವೀಡಿಯೋ ಆಗಿರುತ್ತೆ. ಏನಪ್ಪ ವಿಶೇಷ ಅಂತಂದರೆ, ಇವತ್ತು ಶಶಿ ಅಂಟವರು ಮನೆ ಚೇಂಜ್ ಮಾಡಿದರು. ಹಾಗಾಗಿ ಬೆಳಗಿನ ಜಾವನೇ ಮನೇಲೇ, ಹೊಸ ಮನೇಲೇ ಹಾಲು ಉಗ್ಸ್ತಿದ್ದಾರೆ. ಆದರೂ ವೀಡಿಯೋ ಆಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಆವತ್ತಿನ ದಿನ ಮನೆ ಮಕ್ಕಳು ಯಾರೂ ಬಂದಿರಲಿಲ್ಲ. ನಾನು, ಆಂಟಿ, ಎಲ್ಲಮ್ಮ ಮಾತ್ರ ಆ ಮನೆಗೆ ನೈಟೇ ಹೋಗಿದ್ವಿ. ಸೊ ಹಾಗಾಗಿ ಬೆಳಗಿನ ಜಾವ ಬೇಗ ಎದ್ದು ಮನೇಲಿ ನಾನು ನೆಲ ಎಲ್ಲ ಒರೆಸಿ ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ. ಎಲ್ಲಮ್ಮ ಬಂದು ಮನೆ ಬಾಗಿಲೆಲ್ಲ ಒರೆಸಿ ಕ್ಲೀನ್ ಮಾಡ್ತಾಯಿದ್ಲು. ನಮ್ಮ ಆಂಟಿ 4:30ಗೆಲ್ಲ ಬೇಗ ಪೂಜೆ ಆಗಬೇಕಂತ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊತಾಯಿದ್ರು. ಎಲ್ಲಮ್ಮ ಪೂಜೆಗೆಲ್ಲ ಹೆಲ್ಪ್ ಮಾಡಿಕೊಡ್ತಾಯಿದ್ಲು. ಅವರು ಅವ್ರ ಕಡೆ ಶಾಸ್ತ್ರ ಥರ ಪೂಜೆಗಳೆಲ್ಲ ಮಾಡ್ಕೊತಾಯಿದ್ರು. ನನಗೆ ಇದ್ರ ಬಗ್ಗೆ ಎಲ್ಲ ಅಷ್ಟೊಂದು ಐಡಿಯಾನೂ ಇಲ್ಲ, ಗೊತ್ತಿಲ್ಲ. ಹಾಗಾಗಿ ಆಂಟಿನೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಅವ್ರ ಶಾಸ್ತ್ರ ಥರನೇ ಎಲ್ಲ ಬೇಗ ಬೇಗ ಆಯಿತು. 4:30ಗೆಲ್ಲ ಪೂಜೆ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಎಲ್ಲಮ್ಮನೂ ಕೂಡ ಮನೆಗೆ ಪೂಜೆ ಎಲ್ಲ ಮಾಡಿದ್ಲು. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಳೆ, ತುಂಬ ಖುಷಿ ಆಗುತ್ತೆ.
ಎಲ್ಲಿ ಎಷ್ಟು ದಿನದಿಂದ ನೀನು ಇದನ್ನು ಮಾಡ್ತಾ ಇದೀಯ? ಒಂದೇನೆ ಎಕ್ಸಾಮ್ ಐತೆ ಎಕ್ಸಾಮ್ ಐತೆ ಅಂತ ಸುಳ್ಳು ಹೇಳಿ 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 ನಮ್ಮ ಅಣ್ಣವ್ರ ಡ್ಯೂಟಿಗೆ ಹೋಗ್ತಿಲ್ಲ. ಹೆಂಡ್ತಿ ಎಲ್ಲಿರ್ಬೇಕು ಅಲ್ಲಿ ಇದ್ಬಿಡ್ಬೇಕು. ಮದುವೆ ಅಂದಮೇಲೆ ಎಲ್ಲರೂ ಅಷ್ಟೇ.
ಲಾಗ್ ಮಾಡ್ತಾಳೆ ನೋಡ್ರಿ.
ಸುಷ್ಮಾ ಅಂತೂ ಬರೇ ಜೀವನ ಪೂರ್ತಿ ನೋಡು. ಎದ್ರಕೊಂಬಿಡ್ರಿ ಯಾರು ಅವಳು ನೋಡಿ.
ಅಯ್ಯೋ, ಮನೆ ಕೆಲಸ ಮಾಡ್ತೀನಿ.
ಯಾರು ಎದ್ರಕೋಬೇಡ್ರಿ.
ನೋಡಿ ಫ್ರೆಂಡ್ಸ್, ನಾವು ತವ್ರ ಮನೆಗೆ ಅಂತ ಬಂದ್ರೆ ಬರೀ ಪಾತ್ರೆನೇ ಬೆಳಗ್ಸ್ತಾರೆ ಫ್ರೆಂಡ್ಸ್, ಇದ್ಬಿಟ್ಟು ಬೇರೆ ಕೆಲಸನೇ ಏನಿಲ್ಲ ನಮ್ಮ ಮಮ್ಮಿ.
ಜೋರಾಗಿ ಮಾತಾಡು, ಜೋರಾಗಿ ಮಾತಾಡು. ಹೊಸ ಹೆಣ್ಣಿನ ಲಕ್ಷಣ ಒಂದು ಕಾಣ್ತಿಲ್ಲ.
ಅಯ್ಯೋ,
ಅದೆಲ್ಲ ಬಂದು ಇಲ್ಲಿ ಪಾತ್ರೆ ತಿಕ್ತಾ ಇದೀವಲ್ಲ, ಕಾಣಿಸ್ತಿಲ್ಲ.
ನೋಡಿ ಗಾಯ್ಸ್, ಯಾವಾಗ್ಲೂ ನಮ್ಮ ಅಕ್ಕ ಬರ್ತಾರೆ, ವ್ಲಾಗ್ ಮಾಡ್ತಾರೆ. ವ್ಲಾಗ್ ಮಾಡ್ಬಿಟ್ಟು ಏನು ಕೆಲಸ ಮಾಡಲ್ಲ ಫ್ರೆಂಡ್ಸ್. ಕೆಲಸ ಮಾಡ್ತೀನಿ ಅಂತ ಬರ್ತಾರೆ, ಅದೇನು ಮಾಡಲ್ಲ ಫ್ರೆಂಡ್ಸ್. ತುಂಬಾ ಬೇಜಾರು.
ಹೆಂಗ್ ಪುಂಕ್ತಾಳ್ ನೋಡೋಣ.
ಕಟ್ ಕಿಟ್ ಮಾಡ್ಬಿಟ್ಟಳು ಫ್ರೆಂಡ್ಸ್. ಇದೇ ಇರ್ಬೇಕು, ಇದೇ ವಾಯ್ಸ್ ಇರ್ಬೇಕು ಫ್ರೆಂಡ್ಸ್.
ಕಟ್ ಕಟ್. ಏನ್ ತಿಂದ್ರಿ? ಏನ್ ತರ್ಸ್ಕೊಟ್ಟಿದ್ರು ನಮ್ಮ ಅತ್ತೆಯವರು?
ಮಶ್ರೂಮ್ ಪಲಾವು. ನಾನು ಇಡ್ಲಿ ಮಾಡ್ಕೊಂಡ್ ಬಂದಿದ್ದೆ, ಇವಳ ಮನೆಯಿಂದ ಮಶ್ರೂಮ್ ಪಲಾವ್ ಮಾಡ್ಕೊಂಡ್ ಬಂದಿದ್ದು.
ನಿಮ್ಮ ಮನೆಯಿಂದ ಬಾ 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 ಬಾ.
ನೀವೇನ್ ತಂದ್ರಿ?
ಬೆಳ್ಳು ಏನು? ನಾನು ಪುಳಿಯೋಗರೆ ಗೊಜ್ಜು.
ಬರೀ ಇದನ್ನೇ ತಗೊಬನ್ನಿ, ನೆನ್ನೆನೇ ತಗೊಂಬಂದಿಕ್ತಾ ಇದ್ದೀರಾ.
ಅಣ್ಣವ್ರು ಹೊರಟವ್ರು ಡ್ಯೂಟಿಗೆ.
ಹೊಂಟೆ ನಾನು.
ಏನಾದರೂ ಹೇಳೋಣ.
ಏನಿಲ್ಲ, ಹಾಯ್ ಅಷ್ಟೇ.
ಹಾಂ ಅಣ್ಣ, ಏನಾದರೂ ಹೇಳಿ ನಮ್ಮ ಯೂಟ್ಯೂಬ್ ಬಗ್ಗೆ ಏನಾದ್ರು, ನನ್ನ ಚಾನಲ್ ಬಗ್ಗೆ ಹೇಳೋಣ.
ನಂಗೆ ಗೊತ್ತಾಗಲ್ಲ. ಇಲ್ಲ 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 ಇಲ್ಲ.
ಮುಖ ತೊಳೆದಿದ್ದಂಗೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲರಿಗೂ ಕಾಫಿ ಮಾಡ್ಕೊಡ್ತಾ ಇದ್ದಾಳಪ್ಪ, ಒಳ್ಳೆ ಬುದ್ಧಿ ಬಂದೈತೆ. ಬಾಂಟಿ ಅನ್ನೋದು ನೋಡಿದೆ, ಪಾಪ ಎಲ್ಲ ಕೆಲಸನೂ ಮಾಡಿಸ್ತಾ ಇದ್ದೀವಿ.
ತಾಯಿ ಮನೆ ಮಾಡ್ಬೇಕಲ್ಲಮ್ಮ, ತಾಯಿ ಮನೆ ಮಾಡ್ಬೇಕಲ್ಲ.
ಹಾಂ, ವಿಡಿಯೋಗೋಸ್ಕರ ಹೇಳ್ತಾವಳೆ, ನಿಜ ಅನ್ಕೊಂಬೇಡಿ, ತಮಾಷೆ ಮಾಡಿದ್ಲು ಅವಳು ಅಷ್ಟೇ.
ಇವಳು ಏನು ಕೆಲಸ ಮಾಡಲ್ಲ ಫ್ರೆಂಡ್ಸ್.
ಸರಿ
ಹುಟ್ಟುದಾಗಿಂದಾನು ಇವಳಿಗೆ ಮಾಡ್ತೀನಿ ತಡಿ. ಕೇಳಿದ್ರೆ ನನ್ ಗಂಡ ಗೌರ್ಮೆಂಟ್ ಕೆಲ್ಸದಲ್ಲ
ಲೇ, ಟೀ ಸೋಸೋದ್ ಕೊಡೆ.
ಗೌರ್ಮೆಂಟ್ ಏನು ಏನು ಏನು?
ಕೇಳಿದ್ರೆ ಸಾಕು ಫ್ರೆಂಡ್ಸ್, ನನ್ ಗಂಡ ಅಫಿಷಿಯಲ್ ಗೌರ್ಮೆಂಟ್ ಕೆಲ್ಸದಲ್ಲಿ ಇದ್ದಾರೆ, ನಾನೇ ಯಾಕೆ ಮಾಡ್ಬೇಕು, ನನ್ ಗಂಡನೇ ಮಾಡ್ಸಲ್ಲ ಅಂತಾರೆ.
ಯಪ್ಪಾ ನಿನ್ನಂತ ಮೋಸ್ರು.
ಹೌದೌದು. ಆಮೇಲೆ ನಮ್ಮನೇಲಿ ಇಬ್ರು ನಾದಿನಿರವರು ಒಂದ್ ಕೆಲಸ ಮಾಡ್ಸಲ್ಲ, ನಮ್ಮ ಅತ್ತೆ ಮಾವ ಒಂದ್ ಕೆಲಸ ಮಾಡ್ಸಲ್ಲ, ಇಲ್ಲಿ ಬಂದು ಎಲ್ಲ ಮಾಡ್ಬೇಕು ಅಂತ ನಮ್ಮೇಲೆ ದಬ್ಬಾಳಿಕೆ ಮಾಡ್ತಾಳೆ.
ಅವ್ರನ್ನೇ
ಏ ಟೀ ಸಿಡಿತ ಬಾರ್ದಿ
ಏನ್ ಮಾಡ್ಬೇಕು?
ನೋಡಿಲಿ ಕೊಯ್ದು.
ನನ್ನನ್ನಂತೂ ಫ್ರೆಂಡ್ ಇವಳ ಸವಾಸ ಯಾಕೆ ಮಾಡ್ದೋ ಗೊತ್ತಿಲ್ಲ, ಯಾರ್ಯಾರ ಮನೆ ಕೆಲಸ ಮಾಡ್ಸೋಳು ಅಂದ್ರೆ ನೋಡ್ರಿ, ಇವಾಗ ಇಷ್ಟನ್ನು ನಾನೇ ಮಾಡ್ಬೇಕು.
ಲೇ ಟೀ ಯಾರು ಹೋಗ್ತಿದ್ದು ಸೋಸೋದ್ ಕೊಡೆ.
ಅಯ್ಯೋ
ನಿಮ್ಗೆ ಅದಕ್ಕಿಂತ ಮುಂಚೆ ವಿಡಿಯೋ ನೋಡಿರ್ತೀರಾ, ಗೊತ್ತಾಗಿರುತ್ತೆ ನಿಮ್ಗೆ ಹಾಲುಗ್ಸೋ ದಿನ ನನ್ನ ಕೈಲಿ ಏನೇನ್ ಕೆಲಸ ಮಾಡಿದ್ದಾರೆ ಅಂತ ನೀವೇ ನೋಡ್ಕೊಂಡ್ ಬನ್ನಿ.
4 ತಿಂಗಳಾಗ ತಣ್ಣೀರ್ ಮುಟ್ಟೆ ಏನಾಗಲ್ಲ.
ನಾಟಕ ಮಾಡ್ತಾಳೆ, ನಾಟಕ.
ಬಾ, ನಮ್ಮ ಮನೆ ಹತ್ರ ಬಳೆ ಮಾರೋರು ಬರ್ತಾಳೆ, ಅವ್ರಿಗೆ 3 ದಿನ ಅಂತೆ ಬಾಣತನ.
ಏನು ಮೂರೇ ದಿನ?
ಆರು ಬಿಡು ತಗೋ.
ಇಲ್ಲಿಡು, ಬ್ರೆಡ್ ತಗೊಂಬಂದ್ಬಿಡು.
ಹೋಗ್ ನೋಡ.
ಬ್ರೆಡ್ ಇಲ್ಲ.
ಓಕೆ.
ಓಯ್ ಬಳ್ಕೊಡ್ತೀನಿ ವೇಸ್ಟ್ ಆಗುತ್ತೆ.
ಇಲ್ಲೇನು ಇಲ್ಲ, ಕೊಡಗಿಲ್ಲ, ಬೇಡ, ಬೆಳಗ್ಬೇಕಾದ್ರೆ ಕೆಲ್ಸದಲ್ಲಿ ಡಿಸ್ಟರ್ಬ್ ಮಾಡ್ಬೇಡ.
ಬಾ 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 ಬಾ, ಏನೇ ಅಕ್ಕನೇ ರೆಸ್ಪೆಕ್ಟ್ ಕೊಡೆ.
ಅವಳು ಹೆಂಗ್ ಗೊತ್ತಾ, ಅವ್ರ ಕಡೆಯರಿದ್ರೆ ಸುಷ್ಮಕ್ಕ ಅಂತಾಳೆ.
ನಾನ್ ಹೆಂಗ್ ಮಾತಾಡಿಸ್ಬೇಕೋ ಎಲ್ಲ ಹೆಂಗ್
ಕಿತ್ತಾಡ್ತಾನೆ.
ಆಮೇಲೆ ಮಂಜು ಅಂದ್ಲು ಇನ್ ನೆಕ್ಸ್ಟ್ ತುಂಬಾ ಡೆಡಿಕೇಶನ್.
ಸ್ವಲ್ಪ ದಿನ ಆದ್ರೂ ಹೋಗೋ ಬಾರೋ.
ಬ್ರೆಡ್ ತಗೊಂಡ್ ಬಾ. ಜುಜ್ಜು ಎಲ್ಲದ್ಲು?
ಜುಜು ಟೀ ಕುಡಿತಾಳ?
ಸೊ ಜುಜ್ಜು ಟೀ ಕುಡಿಯಲ್ಲ, ಒಂದು ಬ್ರೆಡ್ ಕೊಡು.
ಅಲ್ಲಿ ಟೀ ಐತೆ ಕಣೆ, ಇನ್ನೊಂದ್ ಸ್ವಲ್ಪ
ಎಕ್ಸಾಮ್ ಐತೆ ಅಂತ ಹೇಳ್ಕೊಂಡು ಹೇಳ್ಕೊಂಡು ನಮ್ಮನ್ನೇ ಸುಳ್ಳು, ಎಷ್ಟು ಸುಳ್ಳು ಅಂದರೆ ಓದ್ತೀನಿ ಅಂದ್ಬಿಟ್ಟು ರೂಮ್ ಕದಾಕೊಂಡು ಮಲ್ಕೊಂಡಿರ್ತಾಳೆ.
ತಗೋ ತಗೋ.
ಯಾವುದೇ ಇರೋದು, ಯಾವಾಗಿಂದಾನೆ ಎಕ್ಸಾಮ್ ಇರೋದು? ಹಾಂ, ಏ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಜಾಸ್ತಿ ಕಾಣಿಸ್ಕೊಳ್ಳಲ್ಲ, ನೀವು ಜಾಸ್ತಿ ಕಾಣಿಸ್ಕೊಂತೀರ. ನಾನು ಇವಾಗ ಮನೆಯೆಲ್ಲ ರೆಡಿ ಮಾಡಿ ನಿಮಗೆ ತೋರಿಸ್ತೀವಿ. ಹೋಮ್ ಟೂರ್ ಬೇಕು ಅಂತಂದರೆ
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡ್ ಬಂದು ನಮ್ಮ ಮನೆಯಲ್ಲಿ ಬ್ರೆಡ್ ಕಾಫಿ ಕುಡಿತಿದ್ದಾರೆ.
ಬ್ರೆಡ್ ಕಾಫಿ ಎಲ್ಲ ಇದು ಟೀ ಟೀ ಅಂತ ಸುಳ್ಳು ಹೇಳ್ತಾಳೆ.
ಹೌದು, ಡೈಲಿ ಯೂಸ್ ನಾವು ಹೌದು ಫ್ರೆಂಡ್ಸ್,
ತಿಂಡಿ ಕೊಡ್ದೇನೆ ಬ್ರೆಡ್ ಟೀ ಹೊಟ್ಟೆ ತುಂಬಿಸ್ತಾಳೆ.
ನಮ್ಮ ಮನೆಗ್ ಬಂದವರಿಗೆ ಏನಾರ
ಕೈ ಎತ್ತದ್ರೆ
ನಿನ್ಗೆ
ತಗೊಳ್ಳಿ ಚಂದ.
ಹೋಗು.
ಸುಮ್ಮನೆ ಮಾಡುತ್ತೆ.
ಸುಷ್ಮಾ ಅಡುಗೆ ಮಾಡ್ತೀನಿ ಅಂತ ಕರೆದ್ಬಿಟ್ಟು ಉಪವಾಸ ಕೆಲಸ ಮಾಡಿಸ್ಕೊಂಡವಳು. ಇಷ್ಟು ಕೆಲಸ ನಾನು ಒಬ್ಬಳೇ ಮಾಡಿದ್ದೀನಿ.
ಅಯ್ಯೋ, ಇಷ್ಟೊತ್ತಕ ನಮ್ ಚಂದು ಸಿಸ್, ನಮ್ ಚಂದು ಸಿಲ್ ಇಲ್ಲಿ ಇಷ್ಟೊತ್ತಕ ಇದೆಲ್ಲ ಹಚ್ಚಿ ಪಾಪ ಎಲ್ಲ ಇದ್ ಮಾಡಿದ್ದಾರೆ. ಈಗ ಒಂದೇ ಒಂದ್ ಟೊಮೊಟೊ ಹಣ್ಣು ಹಚ್ಚಿ ಅಂದ್ರೆ ಹಚ್ಚಕ್ ಆಗಲ್ಲ, ನನ್ ಕೈ ಕುಯ್ಕೊಂಡ್ಬಿಟ್ರು ಫ್ರೆಂಡ್ಸ್.
ಕೆಲಸ ಮಾಡಬೇಕಾದ್ರೆ ಕೈಯೆಲ್ಲ ಸುಟ್ಟೋಗ್ಬಿಟ್ಟಿದೆ
ನಂಗೆ ನಿದ್ದೆ ಬರ್ತೈತೆ. ಇವ್ರು ನೋಡಿದ್ರೆ ಬಿಡ್ತಿಲ್ಲ.
ನೋಡ್ರಿ.
ಸಂಜೆಗ್ ಬಾಯ್.
ಅಪರೂಪಕ್ಕೆ ಭಾರತಿ ಬೇರೆ ಚೆನ್ನಾಗಿ ಕೆಲಸ ಮಾಡ್ತಾವಳೆ. ಚಿರ್ಮುರಿ ಮಾಡ್ತಾ ಇದ್ದೀವಿ.
ಅದಕ್ಕೆ ಇನ್ನೊಂದು ಇನ್ಸಿಡೆನ್ಸ್ ಏನಂತ ಅಂದ್ರೆ,
ಮಾಡ್ತಾ ಇದೀವಿ ಫ್ರೆಂಡ್ಸ್.
ಇನ್ಸಿಡೆನ್ಸಾ ಇಂಗ್ರೀಡಿಯೆಂಟ್ಸಾ?
incident
incident
ಹಾಂ, ಹೇಳು.
because of without mixie I am doing this work. Mixie ಇಲ್ಲದ ಕಾರಣ ಕುಟಾಣಿಯಲ್ಲಿ,
ಕನ್ನಡದಲ್ಲಿ ಮಾತಾಡಿ. ನನ್ನ ಸಬ್ಸ್ಕ್ರೈಬರ್ ಆಲ್ಮೋಸ್ಟ್ ನನ್ನ ಸಬ್ಸ್ಕ್ರೈಬರ್ ಎಲ್ಲ ಕನ್ನಡದವರೇ ಆಗಿದ್ದಾರೆ.
ಮಿಕ್ಸಿ ಇಲ್ಲದ ಕಾರಣ ಮೆಣಸಿನ್ಕಾಯಿನ ಕುಟ್ತಾ
ಇವಳು ಯಾಕೋ ಮೂಗು ಹಿಂಗೆ ಮಾಡ್ತಾವಳೆ.
ನೋಡಿ ಫ್ರೆಂಡ್ಸ್, ಇದನ್ನ ನಮ್ ಕಡೆ ಲಿಂಬುಕಾಯಿ ಅಂತೀವಿ
ಇದೀನಿ. ಲಿಂಬು.
ಯಾವ ಊರ್ ಸೈಡು?
ನಾವು. ಗಜೇಂದ್ರಗಡ ತಾಲೂಕು 10ರಿಂದ 10 ಕಿಲೋಮೀಟರ್ ಆಗುತ್ತೆ ರಾಂಪುರ ಅಂತ. ನಮ್ದು ತುಂಬಾ ಚಿಕ್ಕ ಕುಗ್ಗ ಗ್ರಾಮ ಫ್ರೆಂಡ್ಸ್. ಹಾಗಾಗಿ ನಮ್ಮ ತಂದೆ ತಾಯಿ ನನ್ನ ಅಲ್ಲಿಗೆ ಕೊಟ್ಬಿಟ್ಟು ಮದುವೆ ಮಾಡ್ಬಿಟ್ರು. ಕಾಡಿದ್ದಂಗಿದೆ ಫ್ರೆಂಡ್ಸ್. ಇದೆಲ್ಲ ಕಟ್ ಆಗುತ್ತೆ ಅಂತ ಗೊತ್ತು ಫ್ರೆಂಡ್ಸ್, ಆದ್ರೂ ಮಾತಾಡ್ತಾ ಇದ್ದೀನಿ.
ಸುಷ್ಮಾ, ಒಂದ್ ಅದ್ರಲ್ಲಿ ನೀರ್ ಕೊಡ, ಎಣ್ಣೆ ಗ್ಲಾಸಲ್ಲಿ ಪ್ಲೀಸ್.
ಕಟ್ ಮಾಡಲ್ಲ. ಅಲ್ಲಿ ನಮ್ಮ ಅತ್ತೆಯವ್ರು ಪಾತ್ರೆ ತೊಳೆಯಕತ್ತಾರ್ರಿ. ಜುಜ್ಜು ಹಾಯ್ ಮಾಡು.
ಸ್ವಲ್ಪ ಕೊಡಕ್ ಜಾಸ್ತಿ ಕೊಡು.
ಸುಷ್ಮಾಕ್ಕ ಬೇಜಾರಾಗ್ಬೇಡಿ.
ನೀಟಾಗಿ ವಿಡಿಯೋ ಮಾಡಿ. ಏನ್ ಮಾಡ್ತೀರಾ ಅಕ್ಕ? ಏನ್ ಮಾಡ್ತೀರಾ?
ಅವತ್ತೂ ಒಂದ್ 5 ಲೀಟರ್ ಪುರಿ ತಂದ್ಬಿಟ್ಟು ಚುರುಮುರಿ ಮಾಡಿ ಕೊಡ್ತೀವಿ ಫ್ರೆಂಡ್ಸ್.
ನೋ, ನೀವೇನಂದಿದ್ದು ವಿಡಿಯೋ ಮಾಡಿದಿರ ತಾನೆ?
ನಾವು ಮಾಡಿದ್ದೀನಿ.
ಹಾ.
ಜುಜು ಹಾಯ್ ಮಾಡು. ಏನಾದ್ರು ಹೇಳು, ಏನಾದ್ರು ಹೇಳು ಜುಜು.
ಏನಾರ ಒಂದೆರಡು ಮಾತಾಡಿ.
ಎಲ್ಲರೂ ಹೇಗಿದ್ದೀರಾ? ನಾನು ನೋಡ್ರಿ ಹೆಂಗಿದ್ದೀನಿ, ಮನೆ ಕೆಲಸದವಳಿಗಿಂತ ಕಡೆಯಾಗಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಜಾಸ್ತಿ ಬರೋದ್ಕಿಂತ ಜಾಸ್ತಿ ನಮ್ಮ ಮನೆಯವರೇ ಜಾಸ್ತಿ ಬರ್ತಾರೆ.
ಹೌದು ಫ್ರೆಂಡ್ಸ್.
ನನ್ನನ್ನು ಸುಷ್ಮಾ ಬೆಳಗ್ಗೆನೆ ಕರೆದು ಮುಖ ತೊಳ್ಕೊಳಕ್ಕೂ ಬಿಡದೆ ಕರೆದು, ಬಾರೆ ವೆರೈಟಿ
ಆದ್ರೆ ಫ್ರೆಂಡ್ಗೆ ಅಡಿಗೆನೇ ಮಾಡಿಕ್ಕಿಲ್ಲ.
ಇದು ತುರಿಯೋದ್ ಕೊಡು, ತುರಿಯೋದು
ವೆರೈಟಿ ಏನಾದರೂ ಮಾಡ್ತೀನಿ ಬಾರೆ, ಇಲ್ಲೇ ತಿಂಡಿ ಮಾಡೋಣ, ಇಬ್ರು ಜೊತೆಗೆ ಮಾಡೋಣ ಅಂದ್ಬಿಟ್ಲು.
ತುರಿಯೋದಿದ್ರೆ ಕೊಡವ.
ನಮ್ಮ ಅತ್ತೆಯವರು 10 ಇಡ್ಲಿ ತಂದಿದ್ರು. 10 ಇಡ್ಲಿನ ತಿಂದುಬಿಟ್ಟು ಕುತ್ಕೊಂಡು
ಚಾಪ್ ಮಾಡಕ್ಕಾಗಲ್ಲ.
ಸಣ್ಣ ಕಟ್ ಮಾಡಿ ಹಾಕು, ಸಣ್ಣದಾಗಿ.
ಎಲ್ಲ ಇಷ್ಟು ಕೆಲಸ ಮಾಡಿಸ್ಕೊಂಡವಳೆ. ಇಷ್ಟು ಕೆಲಸ ಮಾಡಿಸ್ಕೊಂಡ್ರು ಇನ್ನೂ ಅಡುಗೆ ಮಾಡಿಲ್ಲ. ಈ ಕುಕ್ಕರ್ ಎತ್ಕೊಂಡು ಹೋಗ್ತಿದ್ದಾಳೆ ನೋಡ್ರಿ. ಸುಷ್ಮಾರು ಹೊಸ ಮನೆಗೆ ಬಂದಿದ್ದಾರೆ. ಸುಷ್ಮಾರು ಹೊಸ ಮನೆಗೆ ಬಂದಿದ್ದಾರೆ. ಇದನ್ನೆಲ್ಲ ಜೋಡಿಸ್ಬಿಟ್ಟು ನಾನು ನಿಮಗೆ ಯಾರಿಗಾದ್ರೂ ಹೋಮ್ ಟೂರ್ ಬೇಕು ಅಂತಂದರೆ ಕಮೆಂಟ್ಸ್ ಹಾಕಿದ್ರೆ ನಾನು ಇವ್ರ ಮನೇನ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ.
ನಮ್ಮ ಅತ್ತೆ ಮನೆನಾ? ನಮ್ಮ ಅತ್ತೆ ಮನೆ.
I mean ನಮ್ಮ
ಹಾಂ,
ಅವ್ರ ಅತ್ತೆ ಮನೇನ.
ಹೌದು. ಸೊ ನಿಮ್ಗೆಲ್ಲರಿಗೂ ತೋರಿಸ್ತೀನಿ.
ಫ್ರೆಂಡ್ಸ್, ಇವಳು ನಮ್ಮ ಅಣ್ಣನ್ ಕರ್ಕೊಂಡು ಇವ್ರು ಬೇರೆ ಹೋಗಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ನಮ್ಮ ಮಮ್ಮಿ ಮನೆ ಖಾಲಿ ಖಾಲಿ ಆಗಿದೆ.
ಯಾವ ನೋಡಿ, ಚಿರ್ಮುರಿ 5 ಲೀಟ್ರ್ ಚಿರ್ಮುರಿ ಮಾಡ್ತಾರದು. ಆಲೆ 1 ಲೀಟ್ರನ್ನ ತಿಂದಾಲೆ ಖಾಲಿ ಮಾಡಿಬಿಟ್ಟಿದ್ದಾಳೆ. ನಮ್ಮ ಅಣ್ಣನ ಹಿಂಗೆ ಫ್ರೆಂಡ್ಸ್ ಹಾಳು ಮಾಡಿರೋದು. ಬೆಳಗ್ಗೆ ತೋರಿಸಿದ್ನಲ್ಲ, ಅವನೇ ನಮ್ಮ ಅಣ್ಣ, ನಾಲ್ಕನೇ ಅಣ್ಣ.
ಫ್ರೆಂಡ್ಸ್, ಈ ಕಡೆ ಟರ್ನ್ ಮಾಡಿ ಕ್ಯಾಮ್ರಾ ಅದಕ್ಕೆ. ಫ್ರೆಂಡ್ಸ್, ನಮ್ಮ ಅಣ್ಣ
ವಿಡಿಯೋಗೋಸ್ಕರ ಅದ್ಗೆ ಅಂತ ಬಿಲ್ಡಪ್ ಕೊಡ್ತಾಳೆ.
ಇಲ್ಲ ಫ್ರೆಂಡ್ಸ್, ನಾನು ಕರೆಯೋದೆ ಆ ತರ ಕರೆಯೋದು. ನಮ್ಮ ಅಕ್ಕ, ನಮ್ಮ ಅತ್ತಿಗೆ ಏನ್ ಮಾಡ್ತಾ ಇದ್ದಾಳೆ ಅಂತಂದ್ರೆ, ಯಾವಾಗ್ಲೂ ನಮ್ಮ ಅಣ್ಣನ ಅದ್ ಕೊಡ್ಸು ಇದ್ ಕೊಡ್ಸು ಅಂತ ಪೀಡಿಸ್ತಾಳೆ ಫ್ರೆಂಡ್ಸ್. ತಲೆಗೆ ಹಾಕಿರೋ ಕಲ್ಲರು ಸಮೇತ 20,000 ರೂಪಾಯಿ ದುಡ್ಡು ಇಕ್ಸಿದ್ದಾಳೆ ಅಂದ್ರೆ ನಮ್ಮ ಅಣ್ಣ ನಿನ್ ಯಾವ ತರ ಟಾರ್ಚರ್ ಕೊಡ್ಬೋದು ನೀವೇ ನೋಡ್ಕೊಳ್ಳಿ ಫ್ರೆಂಡ್ಸ್, ನಾನು ಸುಳ್ಳು ಹೇಳಿದ್ರೆ.
ವರ್ಗೂ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಇವತ್ತು ಸಂಜೆ ಅಷ್ಟರಲ್ಲಿ. ನಾವಿಬ್ರು ಒಂದೇ ತರ ಕಾಣ್ತಿದೀವಿ.
ಫ್ರೆಂಡ್ಸ್, ಇಲ್ಲ ಇಲ್ಲ, ಇದು ರಾಂಗ್ ಸ್ಟೇಟ್ಮೆಂಟ್.
ಇವ್ರದೇ ಲಾಗ್ ಮಾಡ್ತೀನಿ, ನಂದು ಯಾರು ವಿಡಿಯೋ ಮಾಡಲ್ಲ ಗೈಸ್.
ಹೆವಿ ಖಾರ ಐತೆ.
ಬೆಂಡೊಡ್ದೈತೆ ಅಂತಂದು.
ಲೇ ಅವ್ವ, ಕೊಡ್ಬೆ.
ತಡಿ, ಇದು ಎರಡು ಜನ ಅಲ್ಲಿ ಬಟ್ಲಲ್ಲೇ ಸೂಪರ್ ಆಗಿದೆ.
ಗುಂಡ, ಅಲ್ಲೊಂದ್ ಪ್ಲೇಟ್.
ನಮ್ಮ ಚಾನಲ್ ಸೂಪರ್ ಆಗಿದೆ ಅಂತೆ. ನಿಮ್ದು ಸೈಡಿಂದ ಅಡುಗೆ ಎಲ್ಲ ಮಾಡಿ ತೋರಿಸ್ಬೇಕಾಯ್ತಾ ಯೂಟ್ಯೂಬಲ್ಲಿ?
ನಮ್ಮಮ್ಮ ಏನ್ ಮಾಡಲ್ಲ ಫ್ರೆಂಡ್ಸ್, ನಾವು ಮಾಡಿರ್ತೀವಿ ಅದು ನಮ್ಮಮ್ಮ ಮಾಡಿರೋ.
ಓದ್ತೀನಿ ಅಂತ ಕೂಕೊಳ್ಳೋದು, ಮಲ್ಕೊಳ್ಳೋದು, ತಿನ್ನೋ ಟೈಮಲ್ಲಿ ಬಂದು ನುಂಗೋದು.
ಕೊಡು ಎಲ್ಲರಿಗೂ.
ಚೆನ್ನಾಯ್ತಾ ಜುಜು? ಜುಜು ಚೆನ್ನಾಗೈತಾ? ಚೆನ್ನಾಯ್ತಾ ಜುಜು? ಅಮ್ಮ ಚೆನ್ನಾಯ್ತಾ?
ಯವ್ವ, ನೀ
ಎಲ್ಲ ಮಾಡಿಲ್ಲ.
ಬೇಡಪ್ಪ. ಆ ಕಡೆ ಬಿಡ್ಬಾರ್ತಿ ನಾನು.
ಏ, ಮಾಡೆ.
ಇವ್ನು ಯಾರು ಟಿಬೆಟನರು ಅಂತ.
ಬಬ್ಲುದೊಂದು ಕೊಡು.
ಕೊಟ್ಟೈತೆ. ಯಾಕ?
ಅಲ್ಲ, ಬಬ್ಲುದು ಎಲ್ಲೈತೆ?
ಎಲ್ಲಪ್ಪ, ಎಷ್ಟೈತಿ?
ಮೂರು.
ಬಬ್ಲುದು.
ಬೇಡ.
ಹಾಕು.
ತಿಂದ್ರೆ ಎರಡೆರಡು ತಿಂದ್ಬಿಡು. ಒಂದ್ ಒಂಬತ್ತು ತಿಂತಂದ್ರೆ ನಮ್ಮಮ್ಮ.
ಲಂಚ್ ಬಾಕ್ಸಿಗೆ ಏನು ಬೇಕು? ಹಾಂ, ಪವಲ್ ಅಂದ್ರೆ ಏನು? ಏನನ್ನ? ಯಾವ್ಯಾವ ತಿಂಡಿ ಬೇಕು ನಿಂಗೆ ಸ್ಕೂಲ್ಗೆ?
ಹಿಂಗೆ ಪವಲ್.
ಹಾಂ.
ಅನ್ನ.
ಹಾಂ.
ಬರೇನ.
ಹಾಂ.
ಆಮೇಲೆ
ಹ್ಞೂ ಹ್ಞೂ.
ಆಮೇಲೆ ನೀರು, ಆಮೇಲೆ ಜೊತೆ ಚಪಾತಿ.
ಅವೆಲ್ಲ ಏನು?
ಉಪ್ಪಿಟ್ಟು ಕೊಡ್ಬೇಕು.
ಇವಾಗ ಪಲಾವ್ ತಂದ್ಕೊಡ್ಲಾ? ಪಲಾವ್ ಮಾಡ್ಕೊಳ್ಳ? ಆ?
ಈಗ ನಾವು ಚಿಕ್ಕ ಮನೆಗೆ ಬಂದಿದ್ದೀವಿ ಫ್ರೆಂಡ್.
ಯಾರ ಮನೆಗೆ?
ಚಿಕ್ಕ ಮನೆಗೆ ಬಂದಿದ್ದೀವಿ ಫ್ರೆಂಡ್.
ಏನಪ್ಪ, ಏನಪ್ಪ? ಇಲ್ಲಿ ಅಕ್ಕ, ಅಕ್ಕ ನೋಡಮ್ಮ.
ಇಲ್ಲಡು ಇಲ್ಲಡು ಜಜು. ಇದು ಉಪ್ಪಿಟ್ಟು ಮಾಡೋಳೆ ಇವತ್ತು. ಚೆನ್ನಾಗಿ ಮಾಡೋಣ ಅಣ್ಣ.
ಅಮ್ಮ, ಅನ್ನ ಬೇಕು, ಅನ್ನ.
ನೀನೇನು ತಿಂತಿರೋದು ಗುಂಡಿ?
ಲಾಸ್ಟ್ ಅಪ್ಲೋಡ್ ಮಾಡ್ತೀನಿ, ಟೈಮ್ ಇರಲಿಲ್ಲ. ಇದೇ ರೀತಿ ವೀಡಿಯೋಸ್ ಬೇಕು ಅಂದರೆ.
ಟಿವಿಗೆ ಒಂದು 300 ರೂಪಾಯಿ ಇಸ್ಕೊಂಡ್ರು ಕನೆಕ್ಟ್ ಮಾಡೋಕ್ಕೆ. ಅವ ಅಣ್ಣನ ಹೆಸರು ಗೊತ್ತಿಲ್ಲ. ಅಣ್ಣ, ಹಾಯ್ ಮಾಡಿ ಅಣ್ಣ.
ಲಾಸ್ಟಲ್ಲಿ ಸುಷ್ಮಾ ಮುದ್ದೆ ಮತ್ತು ಟೊಮೊಟೊ ಖಾರ ಮಾಡಿದ್ಲು. ಅಲ್ಲೇ ಊಟ ಕೂಡ ಮಾಡಿದ್ವಿ. ಊಟ ತುಂಬ ಚೆನ್ನಾಗಿತ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡಿದ್ದೀರೋ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನು ಇದೇ ರೀತಿ ಹೊಸ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. Thank you, bye.